ಅಣ್ಣ, ಒಂಚೂರು ಕ್ಯಾಮ್ರಾ ಕ್ಯಾಮ್ರಾ ಒಂಚೂರು.
To answer the current situation which has been created by the governance. I feel because ನನ್ನ ಜೀವನ ಇಷ್ಟು ಚೆನ್ನಾಗಾಗಿರೋದು ನನ್ನ ವಕೀಲ ವೃತ್ತಿಯಿಂದ, ನನ್ನ ಕಕ್ಷಿದಾರ, ನನ್ನ ಕಕ್ಷಿ ನನ್ನ ಪ್ರೊಫೆಷನ್ ಪ್ರಾಕ್ಟೀಸ್ ಬಿಟ್ಬಿಟ್ಟಿದೆ mutual practice. But still ಇವತ್ತಿಗೂ ನಾನು ಅಪ್ಡೇಟ್ ಆಗ್ತೇನೆ ಪ್ರತಿಯೊಂದು ಕಾನೂನನ್ನು, ಎಸ್ಪೆಷಲಿ ಕ್ರಿಮಿನಲ್ ಪ್ರಾಕ್ಟೀಸ್ ಕಡೆ ಅಪ್ಡೇಟ್ ಆಗ್ತಾ ಇರ್ತೀನಿ. ಇವತ್ತಿಗೂ ಏನಾಗಿದೆ ಅಂತ ನೋಡ್ತಾ ಇರ್ತೇನೆ. ನನ್ನ ಕಕ್ಷಿದಾರ ನನಗೆ ಚಪ್ಪಲಿಯಿಂದ ಅದಿದಾಸ್ ಶೂಸ್ಗೆ ತಗೊಂಡು ಬಂದ. ವಾಸ್ತವಿಕ ಹೇಳ್ತಾ ಇದ್ದೀನಿ ನಾನು, I am not making it something big. ನಡ್ಕೊಂಡು ಕೋರ್ಟ್ಗೆ ಹೋಗ್ತಿದ್ದವನಿಗೆ ಕಾರ್ ಕೊಟ್ಟಿದ್ದು ನನ್ನ ಕಕ್ಷಿದಾರ. ಇವತ್ತು ನಾನೇನಿದ್ದೇನೆ ಅದು ನನ್ನ ಕಕ್ಷಿದಾರ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ನೀವೇನಿದ್ದೀರಾ ಅದು ನಿಮ್ಮ ಕಕ್ಷಿದಾರ. ಆ ಕಕ್ಷಿದಾರನಿಗೆ ನೀವು ನಿಮ್ಮ ಕ್ಲೈಂಟ್ ಆದ ಮೇಲೆ, ನಿಮಗೆ ವಕಾಲತ್ತು ಕೊಟ್ಟ ನಂತರ ಅವನ ಬಗ್ಗೆ ನೀವು ಕಾಳಜಿ ವಹಿಸೋದಾದರೆ ಅದು ವ್ಯವಹಾರ. ಯಾಕಂದರೆ he has come to me and I am doing my work. If you think about him even before he is coming to you, if you think about him even after going from you as a common citizen of India, if you think about him, then you are a social engineer. Roscoe Pound says, a lawyer, an advocate is a social engineer. ಯಾಕೆ ಯಾಕೆ ಅಂದರೆ ಪ್ರತಿಯೊಂದು ಸಮಾಜದಲ್ಲಿ ಆಗುವ ಆಗು ಹೋಗುಗಳನ್ನು ಎಲ್ಲಿ ಯಾವುದು ಪೋಲು, ಯಾವುದು ಕಂಬ ಬಿದ್ದೋಗ್ತಾ ಇದೆ, ಯಾವ ರೂಫ್ ಸೋರ್ತಾ ಇದೆ ಸಮಾಜದ್ದು, ಆ ಅದನ್ನು ನೋಡಿ ಅದಕ್ಕೆ ಪರಿಹಾರ ಕೊಡೋನು ಒಬ್ಬ ವಕೀಲ ಅಂತ ಹೇಳಿ ರಾಸ್ಕೋ ಪೌಂಡ್ ಹೇಳಿದ. ಇದರ ಅರ್ಥ ಏನು ಹೇಳುತ್ತೆ, ಯಾಕೆ ಇದು ಇಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ, ಏಯ್ಟೀನ್ ಸಿಕ್ಸ್ಟಿಯಲ್ಲಿ ಇಂಡಿಯನ್ ಪಿನಲ್ ಕೋಡ್ ಆಗಿದೆ, ಹೌದಾ? ಏಯ್ಟೀನ್ ನೈಂಟಿಲೇನೋ ಎವಿಡೆನ್ಸ್ ಆಕ್ಟ್ ಆಗಿದ್ದು, ನೈನ್ಟೀನ್ ಟೆನ್ನಲ್ಲಿ ಸಿ ಆರ್ ಪಿ ಸಿ. ಅಲ್ವಾ? ಈ C R P C, I P C, Evidence Act ಮೂರು ಇದೆಯಲ್ಲ ಸರ್.
ಏಯ್ಟೀನ್ ಸಿಕ್ಸ್ಟಿಯಿಂದ ಜುಲೈ ಒಂದನೇ ತಾರೀಕುವರೆಗೂ ಈ ದೇಶದ ಅಪರಾಧಿಕ ನ್ಯಾಯಾಂಗ ವ್ಯವಸ್ಥೆಯನ್ನು ನೋಡ್ಕೊಳ್ತಾರೆ. ಏಯ್ಟೀನ್ ಸಿಕ್ಸ್ಟಿ ಆವಾಗ ಯಾವ ಫೋನ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಎಂಥ ಲ್ಯಾಪ್ಟಾಪ್ ಇರಲಿಲ್ಲ, ಅದರ ಮೂಲಕ ಮಾಡುವಂಥ ಅಫೆನ್ಸ್ಗಳು ಯಾವುದೂ ಇರಲಿಲ್ಲ, ಕಲ್ಪನೆನೂ ಮಾಡಿರಲಿಲ್ಲ ಏಯ್ಟೀನ್ ಸಿಕ್ಸ್ಟಿಯಲ್ಲಿ ಅಲ್ವಾ. But still the offences committed through these mechanical devices covered under I P C even up to July first. What a potent law it was. ಇದನ್ನ ಬದಲಾವಣೆ ಮಾಡಿದರು. ಮಾಡಿದವರು ನಾಲ್ಕು ಜನ ಪ್ರೊಫೆಸರ್ಸ್. ಸ್ವತಂತ್ರ ಬಂದ ದಿನದಿಂದ ಇಲ್ಲಿಯವರೆಗೆ ಕಾನೂನಿನ ಬಗ್ಗೆ ಬದಲಾವಣೆ ಇರ್ಬೋದು, ತಿದ್ದುಪಡಿ ಇರ್ಬೋದು, ಸಲಹೆಗಳಿರ್ಬೋದು ಮಾಡ್ತಾ ಇದ್ದಿದ್ದು ಇಂಡಿಯನ್ ಲಾ ಕಮಿಷನ್. ಆ ಲಾ ಕಮಿಷನ್ ನಿವೃತ್ತ Supreme Court, High Court judges, senior advocates, common ಮ್ಯಾನ್ದು ಆಗುಹೋಗುಗಳನ್ನ ನೋಡ್ತಾ ಇದ್ದಂಥ ಸಾಮಾಜಿಕ ಮೆಂಬರ್ಗಳು, ಇವರೆಲ್ಲ ಕೂಡಿ ಈ ಕಾನೂನು ಹಿಂಗೆ ತಿದ್ದುಪಡಿ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. For the first time in Indian history, independent history, it is not Law Commission's recommendation. Law Commission ನೋಡಿಲ್ಲ ಇದು, ಬಾರ್ ಕೌನ್ಸಿಲ್ ನೋಡಿಲ್ಲ, ಆಲ್ ಇಂಡಿಯಾ ಬಾರ್ ಕೌನ್ಸಿಲ್, ರಾಜ್ಯ ಬಾರ್ ಕೌನ್ಸಿಲ್ ನೋಡಿಲ್ಲ. ಈ ಕಾನೂನಿನ ನೈನ್ಟೀನ್ ಫಿಫ್ಟಿ ಒನ್ ಅಲ್ಲಿಂದ ಮನೇಕಾ ಗಾಂಧಿ ಕೇಸು ಎಲ್ಲ, ಅದಕ್ಕೆ ಟೈಮ್ ಇಲ್ಲ ನಮಗೆ ಮಾತಾಡೋಕ್ಕೆ. ಒಟ್ಟಿನಲ್ಲಿ ನೈನ್ಟೀನ್ ಫಿಫ್ಟಿ ಒನ್ನಿಂದ ಇವತ್ತುವರೆಗೂ, ನಿನ್ನೆ ಕೂಡ ಒಂದು ಹೊಸದಾಗಿ ಒಂದು ಇಂಟರ್ಪ್ರಿಟೇಷನ್ ಒಬ್ಬ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ ಅಡ್ಮಿಟ್ ಆಗಿದೆ, right to forget whether comes under right to life or not ಅಂತ. ಅಂದರೆ ಒಬ್ಬ ಅಕ್ಯೂಸ್ಡ್ಗೆ ಮರ್ಡರ್ ಮರ್ಡರ್ ಟ್ರಯಲ್ ಆಗುತ್ತೆ, is declared as innocent, then whether his name shall remain in the public records as an accused or not, it shall not remain because he has been exonerated by the courts ಅಂತ ಅವ್ರ ರಿಟ್ ಪಿಟಿಷನ್. ನನ್ನ ಜೀವಿಸುವ ಹಕ್ಕು ಗೌರವಯುತವಾಗಿ ಬದುಕುವುದಾಗಿದ್ದರಿಂದ ನನ್ನ ಆರೋಪಿ ಅಂತ ಮುಂದುವರ್ಸೋದು ಸರಿ ಇಲ್ಲ. Right to forget includes right to life includes right to forget whatever alleged against me ಅಂತ ಹೋಗಿರೋದು. ಅಂದರೆ ರೈಟ್ ಟು ಲೈಫ್ ಅನ್ನೋದನ್ನ ಶುರುನಲ್ಲಿ ಬದುಕುವ ಹಕ್ಕು ಅಂದ್ರೆ ಊಟ ಮಾಡೋದು, ಹಾ ಅದರ ಮೇಲೆ ಒಂದು ರಿಟ್ ಪಿಟಿಷನ್, ಹೌದು ಊಟ ಮಾಡೋದು ರೈಟ್ ಟು ಲೈಫ್ ಒಳಗೆ ಬರ್ತದೆ, ಊಟ ಮಾಡಿದ್ರೆ ಆಯ್ತಾ? ಮನೆ, ಹಾ ಮನೇನು right to have dwelling house is fundamental right, ಅಷ್ಟಿದ್ರೆ ಆಯ್ತಾ? ಹೊರಗಡೆ ಬರ್ತಾ ಇದ್ದಂಗೆ ವಾತಾವರಣ ಎಲ್ಲ ಕಲುಷಿತ ಇದ್ರೆ right to have the environment ಬೇಕಾ ಸರ್? ಲಾಯರ್ We are the mouthpiece ಅಲ್ವಾ? ಅದನ್ನ ಹಿಡ್ಕೊಂಡು ಮಾತಾಡೋದು ನನಗೆ ಫ್ರೀಡಮ್ ಇರೋದು. That is fine. ಆಯ್ತಾ sir? Right to environment is fundamental right. Obscene, ಯಾರೋ ಅಬ್ಸೀನ್ ಮಾಡ್ತಾ ಇರ್ತಾನೆ ರೋಡಲ್ಲಿ, ಅದು ಅದು ರೈಟ್ ಟು ಫಂಡಮೆಂಟಲ್ ರೈಟ್. ನನ್ನ ಇಷ್ಟ ಬಂದ ಮದುವೆ ಆಗ್ತೀನಿ ನಾನು, ಅದು ಅದು fundamental right, right to have the choice. ಜೈಲಲ್ಲಿ ರೈಟ್ ಟು ಈಕ್ವಾಲಿಟಿ. ಸಾಯಿ ಅವನಿಗೆ ಎಷ್ಟು ಉದ್ದ ಇದ್ದಾನೆ, ಎಷ್ಟು ತೂಕ ಇದ್ದಾನೆ, ಅದಕ್ಕೆ ಎಷ್ಟು ಮರಳು ಚೀಲ ಕಟ್ಟಬೇಕು, ಅವ್ನು ಕಟ್ಟೋ ಹಗ್ಗ ಎಷ್ಟು ದಿನ ಎಣ್ಣೆ ಹಚ್ಚಬೇಕು, ಯಾವ ಥರ ಅವನಿಗೆ ಸುಖಕರವಾಗಿ ಕೆಲಸ ಮುಗಿಸ್ಬೇಕು ಅನ್ನೋದು ಫಂಡಮೆಂಟಲ್ ರೈಟ್. ಮರಣದಂಡನೆ ವಿಧಿಸಿದವನಿಗೆ ಒಂದು ನಿರ್ದಿಷ್ಟ ಸಮಯದವರೆಗೆ ಜಾರಿಗೊಳಿಸಲಿಲ್ಲ ಅಂದ್ರೆ it goes back and right to life comes back ಅಂತ. ಅಂದ್ರೆ ಸರ್ ಬೋರಿಂಗ ಸರ್? ಯಾಕಂದ್ರೆ ನಿಮ್ಮಲ್ಲಿ ಒಂದು ಜಾಯಸ್ ರೆಸ್ಪಾನ್ಸೇ ಬರ್ತಾ ಇಲ್ವಲ್ಲ. Are you getting it? ಅಥವಾ ಸೀನಿಯರ್ ಗಿನಿಯರ್ ಒತ್ತಾಯಕ್ಕೆ ಬಂದು ಕೂತಿದ್ದೀರಾ ಸರ್? ಏನಿಲ್ವಾ? Because it is your profession ಅಲ್ವಾ? How you will be different from others? By dress or car or by the building? By your knowledge. By your knowledge you will be different from others. That keeps you as a shining star among all others. That's what we are doing. So please be with me joyously. Fundamental right ಬಗ್ಗೆ ಮಾತಾಡ್ತಾ ಇದ್ದೀನಿ. ಫಂಡಮೆಂಟಲ್ ರೈಟ್ ಅಂದ್ರೆ ಸರ್ಕಾರ ಕೊಡೋದಾ? ಸರ್ಕಾರ ಕೊಡೋದಲ್ಲ. ಪ್ರೆಸಿಡೆಂಟ್ ಕೊಡೋದಾ? ಅಲ್ಲ. ನನ್ನ ಬರ್ತ್ ರೈಟ್ ಅದು. ಸಂವಿಧಾನದ ನಿರ್ಮಾತೃಗಳು ಹೇಳಿದ್ರು, ಯಾವ ಕಾನೂನಿನ ಮೂಲಕ, ಯಾವ ಯಾವುದೇ ಪಾರ್ಲಿಮೆಂಟ್ ಮೂಲಕ, ಯಾವುದೇ ಶಾಸಕಾಂಗದ ಮೂಲಕ ಇನ್ಏಲಿಯನಬಲ್ ರೈಟ್, ಯಾವತ್ತೂ ಬದಲಾಯಿಸಕ್ಕಾಗದೇ ಇರುವಂತದನ್ನ ಫಂಡಮೆಂಟಲ್ ರೈಟ್ ಅಂತ ಹೇಳೋದು ಅಲ್ವಾ? ಕಾನೂನು ಮೂಲಕ ಬದಲಾಯಿಸಿದ್ರೆ that is unconstitution, ಮಾಡಕ್ ಬರಲ್ಲ. ಸೊ ಇವಾಗ ನೋಡಿ, ಪ್ರತಿ ಒಂದು ರೈಟ್ ಟು ಲೈಫ್ ಅನ್ನೋದು ಎಷ್ಟು ವಿಸ್ತಾರ ಆಗೋಯ್ತು ಅಂದ್ರೆ, ನನಗೆ ರೈಟ್ ಟು ಲೈಫ್ ಅಲ್ಲಿ I should have a good forest ಅಂದಮೇಲೆ ಬಂಡೀಪುರದಲ್ಲಿ ಆರು ಗಂಟೆ ಮೇಲೆ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು, ಅಲ್ಲಿ ವೆಹಿಕಲ್ ಓಡಾಡಬಾರ್ದು. Yes, it comes under right to life. Can you see the interpretation of the courts about my right to life in India? ಎಷ್ಟು ನಂದು ನಿಮ್ದೆಲ್ಲ ಸಹ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಿದ್ದಲ್ಲ, ಅವನಿಗೆ ಚಪ್ಪಲಿ ಗಿಪ್ಲಿ ಹೊಡಿತಾ ಇಲ್ವಾ ಒಬ್ಬ ಸಿಟಿಸನ್? ಅವನಿಗೆ ಇಷ್ಟು ಗೌರವ ಕೊಟ್ಟಿರೋದು ಇದುವರೆಗೂ.
ರೈಟ್ ಟು ಲೈಫ್ ಇದೆಯಲ್ಲ, ಇದಕ್ಕೆ ಈ fundamental right Article twenty one, Article ಫೋರ್ಟೀನ್ಗೆ ಹೆಂಗೆ ವೈಲೇಟಿವ್ ಆಗಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ನಾನು. Every day how you can look at your face in the mirror, how you can wear the robe and come to the court and act like, otherwise we are clerks. ನಮ್ಮ ಕ್ಲರ್ಕ್ಗಳಿಲ್ವಾ? ಅವನಷ್ಟೇ, ಅವ್ನು ಮಾಡದೇ ಇರೋದೇನಾದ್ರು ಮಾಡಿದ್ರೆ ನಾವು ಲಾಯರ್ ಅಲ್ವಾ? ಆದ್ರಿಂದ ನಾನು ಬ್ರದರ್ ಆಗಿ, ವಯಸ್ಸಾಗಿದೆ ಸ್ವಲ್ಪ ದೊಡ್ಡಣ್ಣ ಅಂತ ತಿಳ್ಕೊಳ್ಳಿ, ದಯವಿಟ್ಟು ಮಾತಾಡಿ. ಅಟ್ಲೀಸ್ಟು ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ಜಡ್ಜ್ಗೆ ಹೇಳಿ, ಅಮಂಗ್ your self discuss ಮಾಡಿ. ನಾವು ಏನೊಂದು ಎರಡು ಮೂರು ಸೆಕ್ಷನ್ ಹೇಳೋದ್ನೋ ಬಿಟ್ಟು ಇನ್ನು ಬೇರೆ ಬೇರೆ ಏನೇನು ಸೆಕ್ಷನ್ ಏನೇನಿದೆ ಅಂತ ಹುಡುಕಿ ಎರಡನ್ನೂ ಇಟ್ಕೊಂಡು ನೋಡಿ. ಸಿ ಆರ್ ಪಿ ಸಿ ಇದು ಒಂದು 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 ದಿನಕ್ಕೆ ಒಂದೇ ಸೆಕ್ಷನ್, ಒಂದೇ ಒಂದು ದಿನಕ್ಕೆ ಒಂದು ಸೆಕ್ಷನ್ ನೋಡಿ. ಮೊದಲನೇ ಸೆಕ್ಷನ್ನು ಇಲ್ಲಿ ನೋಡಿ, ಏನಾದ್ರು ಚೇಂಜ್ ಆಗಿದ್ರೆ ಅದಕ್ಕೆ ಮಾತ್ರ ಗ್ರೀನಲ್ಲಿ ಲೈನ್ ಮಾಡ್ಕೊಳ್ಳಿ. ಹಿಂಗೆ ನೋಡ್ಬಿಟ್ರೆ ನೀವು ಇದು ಮುಗಿದ ದಿನ, ಮುನ್ನೂರ ಐವತ್ತಾರು ಸೆಕ್ಷನ್ ಮುಗಿದ ದಿನ ನಿಮ್ಮಲ್ಲೊಂದು ಆತ್ಮಸ್ಥೈರ್ಯ ಇರ್ತದೆ ಸಿ ಆರ್ ಪಿ ಸಿ ಬಗ್ಗೆ ಮಾತಾಡೋಕ್ಕೆ. You will sing like a song C R P C. So ಪರ್ಸನಲ್ಗೂ ಲಾಭ ಆಯಿತು. ಅದರ ಬಗ್ಗೆ ಏನೇನು ಅನಾಹುತ ಆಗೋದಿದೆಯೋ ಇದು ಗಂಭೀರ ಪರಿಣಾಮ ಆಗುತ್ತೆ ಸರ್. ಮೂರ್ನಾಲ್ಕು ವರ್ಷ ಇದು ಹಿಂಗೆ ಇದ್ದರೆ ಪೊಲೀಸ್ ಸ್ಟೇಷನ್ಗಳೆಲ್ಲ ಅಡ್ಡೆ ಆಗೋಗುತ್ತೆ ಸರ್. ಸಿವಿಲ್ ವ್ಯಾಜ್ಯಗಳನ್ನ ತೀರ್ಮಾನ ಮಾಡೋ ಕೆಲಸ ಆಗ್ಬಿಡುತ್ತೆ ಸರ್. ಮೂರ್ನಾಲ್ಕು ವರ್ಷ ಆದಮೇಲೆ ಇನ್ನು ಅದನ್ನು ರಿವರ್ಸ್ ಮಾಡೋಕ್ಕಾಗಲ್ಲ ಸರ್, ಹಂಗೆ ಮುಂದುವರಿತದೆ. ನೀವು ಕಾನೂನು ರಿವರ್ಸ್ ಮಾಡಿದ್ರು ವ್ಯವಸ್ಥೆ ಮಾತ್ರ ಹಂಗೆ ಬರೀತದೆ. ಆದ್ದರಿಂದ ಇದು ತುಂಬ ಸಂಕ್ರಮಣ ಕಾಲ ಕ್ರಿಮಿನಲ್ ಅಡ್ಮಿನಿಸ್ಟ್ರೇಷನ್ ಆಫ್ ಜಸ್ಟಿಸ್ಗೆ ಸಂಬಂಧಪಟ್ಟಂತೆ. ಅದಕ್ಕೆ ಮೈಸೂರಿಗೆ ಇದೇ ವಿಷಯ ಮೈಸೂರು ಬಾರ್ ಅಸೋಸಿಯೇಷನ್ ಮಾತಾಡುವಾಗ ಸ್ನೇಹಿತರು ಇಲ್ಲಿ ನಿಮ್ಮ ಬಾರ್ ಅಸೋಸಿಯೇಷನ್ ಅವರು ಬಂದಿದ್ರು. ಬಂದು ಕೇಳಿದಾಗ ಅವರಿಗೆ ಅನ್ನಿಸ್ತು, ಸರ್ ನಮ್ಮ ಫ್ರೆಂಡ್ಸ್ಗಳಿಗೂ ನಮ್ಮ ಬಾರ್ ಅಸೋಸಿಯೇಷನ್, ನಾನು ಇನ್ನೆಲ್ಲ ಹೋಗೋದಿಲ್ಲ ಯೂಶ್ವಲಿ, ಅವ್ರು ನಮ್ಮ ಬಾರ್ ಅಸೋಸಿಯೇಷನ್ ಅವ್ರಿಗೂ ಸ್ವಲ್ಪ ಮಾತಾಡಬೇಕು ಅಂತ ಕೇಳಿದ್ರು. ಕೇಳಿದೆ, ಅವ್ರು ಬಂದು ಇಲ್ಲಿ ನಿಮ್ಗೆಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಮಾಡಿದ್ದಾರೆ. ಮತ್ತು ಒಬ್ಬರೇ ಏನು ಮಾಡೋಕ್ಕಾಗತ್ತೆ?
ನಾವು ವಕೀಲರು ನಮ್ಮ ಪಾತ್ರ ಸಮಾಜದಲ್ಲಿ ಏನಿದೆ ಅನ್ನೋದನ್ನ ಅವರು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಾವೊಂದು ಇನ್ನೂರು ಜನನೋ ಅಥವಾ ನೂರೈವತ್ತು ಜನನೋ ಇವತ್ತೇನು ಪಾಠವನ್ನ ಅವರಿಂದ ಕೇಳಿದ್ದೇವೆ, ಅದನ್ನ ಇಂಪ್ಲಿಮೆಂಟೇಷನ್ನ ನಮ್ಮ ನ್ಯಾಯಾಲಯದಲ್ಲೇ ಮಾಡಿದ್ರೆ ಸಾಲದು, ಮುಂದಿನ ಬೆಳವಣಿಗೆಗೆ ಎಲ್ಲಿ ಅನುಕೂಲ ಆಗುತ್ತೋ ಅವ್ರಿಗೂ ಮುಟ್ಟಿಸ್ಬೇಕು. ಯಾಕಂತೇಳಿದ್ರೆ ನಾವು ಬಾರ್ ಕೌನ್ಸಿಲ್ನ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಬಾರ್ ಕೌನ್ಸಿಲ್ಗೆ ಇಲ್ಲಿ ಏನ್ ನಡೆದಿದೆ ವಿಚಾರ, ಈ ಝೀರೋ ಎಫ್ ಐ ಆರ್ ಇಂದ ನಾಗರಿಕರಿಗೆ ಆಗ್ತಕ್ಕಂಥ ಅನಾನುಕೂಲ, ಅದರಿಂದ ವಕೀಲರಿಗೂ ಆಗ್ತಕ್ಕಂಥ ಅನಾನುಕೂಲವನ್ನ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಇದನ್ನ ರಾಜ್ಯ ಸರ್ಕಾರ ಕಿವಿ ಹಿಂಡಬೇಕಾಗಿರ್ತಕ್ಕಂಥದ್ದು ನಮ್ಮ ಬಾರ್ ಕೌನ್ಸಿಲ್. ಬಾರ್ ಕೌನ್ಸಿಲ್ ಅವರಿಗೆ ಎಲ್ಲಾ ಬಾರ್ ರೆಪ್ರೆಸೆಂಟೇಟಿವ್ಸು ಒಂದು ಮನವಿಯನ್ನ ಕೊಡೋಣ. ಇದನ್ನ ಚರ್ಚಾ ಮಾಡಿ ನಮ್ಮ ವಿಧಾನಸಭೆಯಲ್ಲಿ ಎರಡು ಸೆಕ್ಷನ್ ಅಲ್ಲಿ ಅದನ್ನ ಅನುಮೋದನೆ ಮಾಡಿ ನಮ್ಮ ಹಿರಿಯ ವಕೀಲರು ಹೇಳ್ದಂಗೆ ಅಲ್ಲಿ ಪಾರ್ಲಿಮೆಂಟಿಗೆ ಕಳ್ಸೋಣ. ಅಲ್ಲಿ ಅವರು ಅಕ್ಸೆಪ್ಟ್ ಮಾಡ್ತಾರೋ ಬಿಡಲ್ವೋ ಏನೋ, ಅವ್ರು ಏನು ಎಂಡಾರ್ಸ್ಮೆಂಟ್ ಕೊಡ್ತಾರೋ ಕೊಡಲಿ. ಕೊಟ್ಟ ನಂತರ ನಾವು ರಿಟ್ಟು ಅಥವಾ ಬೇರೆ ಏನಾದರೂ ಬೆಳವಣಿಗೆಗಳನ್ನ ಮಾಡ್ಬೋದು. ಯಾಕಂದ್ರೆ ಈಗ ಸುಪ್ರೀಂ ಕೋರ್ಟಲ್ಲಿ ಸಹ ರಿಟ್ ಪಿಟಿಷನ್ ಆಗದೆ ಬರೀ ನೋಟಿಸ್ ಮಾಡಿದ್ದಾರೆ ಅಷ್ಟೇ, ಹಿಯರ್ ಮಾಡಿಲ್ಲ. ಯಾಕಂದ್ರೆ ಇದು ಪ್ರಿಮೇಚೂರ್ ಅಂತ ಹೇಳಿ ಹೇಳ್ತಾರೆ ಸಿ ಜೆ ಅವರು. ಯಾಕಂದ್ರೆ ಲೆಜಿಸ್ಲೇಷನ್ ಆಗಿದೆ, ಲೆಜಿಸ್ಲೇಷನ್ ಟೂ ಥರ್ಡ್ ಮೆಜಾರಿಟಿ ಅಪ್ರೂವ್ ಆಗಿದೆ, ಅದಕ್ಕೆ ಪ್ರೆಸಿಡೆಂಟ್ ಕನ್ಸೆಂಟ್ ಕೊಟ್ಟಿರೋದನ್ನ we cannot interfere ಅಂತ. ಎಲ್ಲಿ ಇಂಟರ್ಫಿಯರೆನ್ಸ್ ಮಾಡಿಸ್ಬೇಕಂದಾಗ ಅವ್ರು ಹೇಳಿದ್ದಾರೆ ಈಗ ಎಲ್ಲಿ ಇಂಟರ್ಫಿಯರ್ ಮಾಡ್ಬೋದು ವಕೀಲರು ಅಂತ. ಆ ನಿಟ್ಟಿನಲ್ಲಿ ನಾವು ಕ್ರಮ.
ಅಪರಾಧ ನ್ಯಾಯ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಿದೆ. ಅದು Criminal Procedure Code, Indian Evidence Act ಮತ್ತು ಇಂಡಿಯನ್ ಪಿನಲ್ ಕೋಡ್ನ ಬದಲಾವಣೆ ಮಾಡಿ ಹೊಸ ಕಾನೂನನ್ನು ಮಾಡಿದ್ದಾರೆ. ಆ ಕಾನೂನಲ್ಲಿ ಬಹಳಷ್ಟು ಲೋಪದೋಷಗಳಿದೆ, ಪ್ರಾಕ್ಟಿಕಲ್ ಆಗಿ ಮಾಡೋಕ್ಕೆ ಆಗದೇ ಇರುವಂಥದ್ದಿದೆ. ಉದಾಹರಣೆಗೆ ಏಳರಿಂದ ಹೆಚ್ಚು ಕಾರಾವಾಸ ವಿಧಿಸುವಂಥ ಅಫೆನ್ಸ್ಗಳಲ್ಲಿ ಫೋರೆನ್ಸಿಕ್ ಅವರು must they must go for the investigation ಅಂತ ಹೇಳ್ತಾರೆ. ರಾಜ್ಯದಲ್ಲಿ ಬರೀ ಬೆರಳೆಣಿಕೆ ಅಷ್ಟು ಫೋರೆನ್ಸಿಕ್ ಇದ್ದಾರೆ. ರಾಜ್ಯದಲ್ಲಿ ಏಳು ವರ್ಷಕ್ಕಿಂತ ಜಾಸ್ತಿ ಅಪ ಆಗುವಂಥ ಅಪರಾಧ ಎಫ್ ಐ ಆರ್ಗಳು ಎಷ್ಟು ರಿಜಿಸ್ಟರ್ ಆಗ್ತದೆ? ಅಷ್ಟು ಎಫ್ ಐ ಆರ್ಗಳಿಗೆ ಪ್ರತಿಯೊಂದಕ್ಕೂ ಫೋರೆನ್ಸಿಕ್ ಅವ್ರು ಹೋಗೋಕ್ಕೆ ನನ್ನ ಪ್ರಕಾರ ಎಂಟತ್ತು ಜನ ಇರ್ಬೇಕು ಅಷ್ಟೇ ಇಡೀ ರಾಜ್ಯದಲ್ಲಿ ಫೋರೆನ್ಸಿಕ್ ಅವರು. ಸೊ ಅದು ಪ್ರಾಕ್ಟಿಕಲಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ಎಫ್ ಐ ಆರ್ಗಳನ್ನು ಪೊಲೀಸರು ರಿಜಿಸ್ಟರ್ ಮಾಡಬೇಕಾದ್ರೆ ಅವರು ಅವರಿಗೆ ನಾವು ಸಿವಿಲ್ ಕೇಸು ಮತ್ತು ಕ್ರಿಮಿನಲ್ ಕೇಸ್ ಅಂತ ಕೊಟ್ಟಾಗ ಸಿವಿಲ್ ಕೇಸಿಗೆ ಬಂದರೆ ಇದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ, ಕ್ರಿಮಿನಲ್ ಕೇಸ್ ಆಗಿದರೆ ಎಫ್ ಐ ಆರ್ ಹಾಕೋದು ಅಂತ ಇದುವರೆಗೂ ಇತ್ತು, ತಕ್ಷಣ ಕೊಡ್ತಾ ಇದ್ದಂಗೆ. ಈಗ ಕಾನೂನು ಏನು ಚೇಂಜ್ ಆಗಿದೆ ಅಂದರೆ ಅದು ಸಿವಿಲ್ ಕೇಸಿಗೆ ಬರ್ತದಾ ಕ್ರಿಮಿನಲ್ ಕೇಸಿಗೆ ಬರ್ತದಾ ಅಂತ ನಿರ್ಧಾರ ಮಾಡೋದಕ್ಕೆ ಪೊಲೀಸರು ಸ್ಟೇಷನ್ಗೆ ಹದಿನಾಲ್ಕು ದಿನಗಳ ಟೈಮ್ ಕೊಟ್ಟಿದ್ದಾರೆ. ಈ ಹದಿನಾಲ್ಕು ದಿನಗಳ ಕಾಲ ಪೊಲೀಸರು ಕೇಸ್ ಹಾಕದೇ ಇರೋದಕ್ಕೆ, ಯಾರಿಗ ಅನ್ಯಾಯ ಆಗಿದೆ ಅವನ ಪರವಾಗಿ ಎಫ್ ಐ ಆರ್ ಹಾಕದೇ ಇರೋದಕ್ಕೆ ಬಳಸ್ಬೋದು. ಅಥವಾ ಸಿವಿಲ್ ಕೇಸು ಮನೆಗಿನ ಖಾಲಿ ಮಾಡ್ಸೋಕ್ಕೆ, ಸಾಲ ಗೀಲ ವಸೂಲಿ ಮಾಡಿಕೊಡೋದಕ್ಕೆ, ಜನರಿಗೆ ಒತ್ತಡ ತರೋದಕ್ಕೋಸ್ಕರ ಕೇಸ್ ಹಾಕ್ತೀನಿ ಕೇಸ್ ಹಾಕ್ತೀನಿ ಅಂತ ಹದಿನಾಲ್ಕು ದಿನ ಇಟ್ಕೋಬೋದು. ಈ ಹದಿನಾಲ್ಕು ದಿನ ಕಾಲಾವಕಾಶ ಕೊಟ್ಟಿರೋದು ಏನು, ಬಹುತೇಕ ಎಲ್ಲ ಪೊಲೀಸರಲ್ಲ, ಬಹುತೇಕ ಠಾಣೆಗಳಲ್ಲಿ ಸಿವಿಲ್ ಕೇಸ್ಗಳಲ್ಲಿ ಜನರಿಗೆ ಏನು ಒತ್ತಡ ಹಾಕ್ತಾಯಿದ್ರು, ಆ ಒತ್ತಡ ಹಾಕೋದಕ್ಕೆ ಈಗ ಲೀಗಲೈಸ್ ಆಗೋಯ್ತು. ನಾವು ಕೇಳ್ತಾ ಇದ್ವಿ, ಸಿವಿಲ್ ಕೇಸಿಗೆ ನಿಮಗೂ ಏನು ಸಂಬಂಧ ಇದೆ, ಕಳಿಸಿ ಅವ್ರಿಗೆ ಅಂತ ಹೇಳ್ತಿದ್ವಿ. ಈಗ ಹೇಳ್ತಾರೆ ಸಿವಿಲ್ ಕೇಸಿಗೆ ಬರುತ್ತೋ ಕ್ರಿಮಿನಲ್ ಕೇಸಿಗೆ ಬರುತ್ತೋ ಅಂತ ನಿರ್ಧಾರ ಮಾಡೋಕ್ಕೆ ಹದಿನಾಲ್ಕು ದಿನ ಟೈಮ್ ಕೊಟ್ಟಿದ್ದಾರೆ ನನಗೆ ಅಂತ. ಮತ್ತೀಗ ಮತ್ತೊಂದು ಝೀರೋ ಎಫ್ ಐ ಆರ್ ಅಂತ ದೇಶಾದ್ಯಂತ ಎಲ್ಲಿ ಬೇಕಾದರೆ ಎಫ್ ಐ ಆರ್ ಹಾಕ್ಬೋದು ಅಂತ ಹೇಳಿ ಬಾರ್ ಜನರಿಗೆಲ್ಲ ಭಾರಿ ಏನೋ ಕೊಡುಗೆ ಕೊಟ್ಟಂಗೆ ಹೇಳ್ತಿದ್ದಾರೆ. ಇದರಿಂದ ದೇಶದಲ್ಲಿ ಆಗಬಾರ್ದಂಥ ಹಾನಿ ಹಾನಿ ಆಗ್ತದೆ. ಕಾರಣ, ಆನೇಕಲ್ಲಲ್ಲಿ ನಡೆಯುವಂಥ ಒಂದು ಘಟನೆ, ಮೈಸೂರಲ್ಲಿ ನಡೆಯುವಂಥ ಘಟನೆಗೆ ಮಿಜೋರಾಮಲ್ಲಿ ಕಂಪ್ಲೇಂಟ್ ಕೊಡ್ಬೋದು, ಮಣಿಪುರದಲ್ಲಿ ಕಂಪ್ಲೇಂಟ್ ಕೊಡ್ಬೋದು, ಕಾಶ್ಮೀರದಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ನಿಮ್ಮನ್ನು ಸಾಯಿಸೋಕ್ಕೋಸ್ಕರನೇ ನಕ್ಸಲ್ ಪ್ರಾಬ್ಲಮ್ ಇರೋ ಕಡೆ ಎಫ್ ಐ ಆರ್ ಹಾಕ್ಸ್ಬೋದು.
ಎಫ್ ಐ ಆರ್ ಹಾಕಿಸಿ ಕೇವಲ ಇವರು ನಿಜವಾಗ್ಲೂ ಜನಪರ ತೀರ್ಮಾನ ಮಾಡೋದೇ ಆಗಿದ್ದರೆ ಎಫ್ ಐ ಆರ್ ಹಾಕಿದ್ಮೇಲೆ ಯಾವ ಆನೇಕಲ್ಲಲ್ಲಿ ಅಪರಾಧ ನಡೆದಿದೆ, ಯಾವ ಮೈಸೂರಲ್ಲಿ ಅಪರಾಧ ನಡೆದಿದೆ, ಅಲ್ಲಿಗೆ ಈ ಝೀರೋ ಎಫ್ ಐ ಆರ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕಾನೂನು ಮಾಡಬೇಕಾಗಿತ್ತು. ಬದಲಿಗೆ ಆ ಝೀರೋ ಎಫ್ ಐ ಆರ್ ಹಾಕೋರಿಗೆ ಹದಿನಾಲ್ಕು ದಿನಗಳ ಕಾಲ ತನಿಖೆ ಮಾಡೋ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ನಡೆದ ತನಿಖೆ ಬಗ್ಗೆ ದೇಶದ ಯಾವುದೋ ಮೂಲೆಯಲ್ಲಿ ಹದಿನಾಲ್ಕು ದಿನ ತನಿಖೆ ಮಾಡೋದೇನಿದೆ, ಅವರು ತನಿಖೆ ಮಾಡೋದೇನಿದೆ, ಅಲ್ಲಿಗೆ ಇಲ್ಲಿಯ ನಾಗರಿಕನನ್ನು ಅಲ್ಲಿಯೇ ಕರೆಯೋದೇ ಇದು ಲೀಗಲ್ ಜ ಆಕ್ಸೆಸ್ ಟು ಜಸ್ಟಿಸ್ ಆಗುತ್ತದ? ಇದು ನ್ಯಾಯ ಆಗ್ತದ? ಮೈ ಆನೇಕಲ್ಲಲ್ಲಿ ನಡೆದಿರುವಂಥ ಘಟನೆಗೆ ಮಣಿಪುರದಲ್ಲಿ ಹೋಗಿ ಉತ್ತರ ಕೊಡೋದು ಅಂತ ಹೇಳಿದ್ರೆ ಹೇಗೆ? ಹದಿನಾಲ್ಕು ದಿನಗಳ ಕಾಲ ನನ್ನ ಕರೀತಾರೆ ಅಲ್ಲಿಗೆ, ನಾನು ಹೋಗದೇ ಇದ್ದರೆ ಅವರು ವಾರೆಂಟ್ ತರ್ತಾರೆ. ಅಲ್ಲಿ ಹೋಗಿ ಉತ್ತರ ಕೊಡೋದಾದರೆ ನನ್ನ ಅವನಿಗೆ ಬಂಧಿಸೋ ಅಧಿಕಾರನೂ ಕೊಟ್ಟಿದ್ದಾರೆ. ಝೀರೋ ಎಫ್ ಐ ಆರ್ ಅಂತಂದರೆ ಎಲ್ಲಿ ಬೇಕಾದರೆ ಕಂಪ್ಲೇಂಟ್ ಕೊಡ್ಬೋದು, ಅದೇ ಸ್ಟೇಷನ್ಗೆ ಹೋಗಬೇಕಾಗಿಲ್ಲ ಅನ್ನುವ ಅಡ್ಮಿನಿಸ್ಟ್ರೇಷನ್ ವಿಷಯ. ಅಂತ ಅಡ್ಮಿನಿಸ್ಟ್ರೇಷನ್ ವಿಷಯನ ನೀ ತಗೊಳ್ಳಪ್ಪ, ತಗೊ. ಈಗ ಮಾಮೂಲಿ ಪೊಲೀಸ್ ಸ್ಟೇಷನ್ ತಗೊಂಡು ಮಹಿಳಾ ಪೊಲೀಸಿಗೆ ಕಳಿಸ್ತಾರೆ, ವಿಮೆನ್ ಪೊಲೀಸ್, ವಿಮೆನ್ಗೆ ಸಂಬಂಧಪಟ್ಟ ಕೇಸ್ಗಳು. ಅದೇ ಥರ ತಗೊಳ್ಳಿ, ತಗೊಂಡು ಜೂರಿಸ್ಡಿಕ್ಷನ್ ಪೊಲೀಸ್ಗೆ ಕಳಿಸ್ಬೇಕು. ಆದರೆ ಅವರಿಗೆ ಹದಿನಾಲ್ಕು ದಿನ ವಿಚಾರ ಮಾಡುವಂಥ ಅಧಿಕಾರ ಕೊಟ್ಟಿರೋದನ್ನು ತೆಗಿಬೇಕು. ಮತ್ತು ಎಲ್ಲಕ್ಕಿಂತ ವಾಟ್ಸಪ್ಪಲ್ಲಿ ಇವಾಗ ಅಮೆಂಡ್ ಮಾಡಿದ್ದಾರೆ, ವಾಟ್ಸಪ್ಪಲ್ಲಿ ಕಂಪ್ಲೇಂಟ್ ಕೊಡ್ಬೋದು, ಮೇಲಲ್ಲಿ ಕಂಪ್ಲೇಂಟ್ ಕೊಡ್ಬೋದು, ಟೆಲಿಗ್ರಾಮಲ್ಲಿ ಕೊಡ್ಬೋದು, ಯಾವುದಲ್ಲಾದರೂ ಕೊಡ್ಬೋದು ಆ್ಯಪ್ಗಳಲ್ಲಿ ಅಂತ ಮಾಡಿದ್ಮೇಲೆ ಬೇರೆ ಬೇರೆ ಸ್ಟೇಷನ್ಗಳಲ್ಲೆಲ್ಲ ರಿಜಿಸ್ಟರ್ ಮಾಡೋದು ಯಾಕೆ ಮಾಡಬೇಕಾಗಿತ್ತು? ಇದರಿಂದ ರಾಜ್ಯದ ಪೊಲೀಸರಿಗೂ ಸಹ ಈಗಾಗಲೇ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರು ಬೇರೆ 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 ರಾಜ್ಯ ದೇಶದ ಎಲ್ಲ ಪೊಲೀಸ್ ಸ್ಟೇಷನ್ಗಳದ್ದು ಇಲ್ಲಿ ಬಂದು ಝೀರೋ ಎಫ್ ಐ ಆರ್ ಹಾಕೋದನ್ನು ಅವರು ಎಫ್ ಐ ಆರ್ ಹಾಕಬೇಕಾಗುತ್ತೆ, ಅದಕ್ಕೆ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಬೇಕಾಗುತ್ತೆ, ಆ ರಿಪೋರ್ಟನ್ನ ಆಯಾ ಪೊಲೀಸ್ ಸ್ಟೇಷನ್ಗಳಿಗೆ ಕಳಿಸ್ಬೇಕಾಗುತ್ತೆ, ಅವರು ಚಾರ್ಜ್ ಶೀಟ್ನ ಪಾರ್ಟ್ ಮಾಡಿ ಅದನ್ನು ಹಾಕ್ತಾರೆ, ಅಲ್ಲಿಯ ಕೋರ್ಟ್ಗೆ ಇವರು ಉತ್ತರದಾಯಿ ಆಗ್ತಾರೆ. ಇವರ ತನಿಖೆಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅವರು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡುವಂಥ ಅಧಿಕಾರ ಅಲ್ಲಿಯ ಪೊಲೀಸ್ ಅಧಿಕಾರಿಗಳಿಗಿರ್ತದೆ. ಆದರೆ ಇವರಿಗೆ ಸಂಬಳ ಕೊಡೋದು ರಾಜ್ಯ ಸರ್ಕಾರ, ಇನ್ಯಾವುದೋ ರಾಜ್ಯ ಸರ್ಕಾರ ಇವ್ರ ಮೇಲೆ ಡಿಸಿಪ್ಲಿನರಿ ಮಾಡೋದು. ಈ ರೀತಿ ಅಯೋಮಯವಾದ ಸಂದರ್ಭ ಕಾನೂನಲ್ಲಿ ಏನು ಸೇರಿಸಿದ್ದಾರೆ. ಮತ್ತೊಂದು ಕೊನೆಯದಾಗಿ, ಯಾವುದೇ ಅಪರಾಧ ಮರ್ಡರ್ ಕೇಸಲ್ಲಾಗಿದ್ರೂ ಬಂಧಿಸಲ್ಪಟ್ಟ ಮೊದಲ ಹದಿನೈದು ದಿನದಲ್ಲಿ ಮಾತ್ರ ಪೊಲೀಸ್ ಕಸ್ಟಡಿಗೆ ಕೊಡ್ಬೋ ಕೊಡ್ಬೋದು. ಪೊಲೀಸ್ ಕಸ್ಟಡಿಗೆ ಕೊಡೋದು ಡ್ರಕೋನಿಯನ್. ಪೊಲೀಸರಿಗೆ ಕಸ್ಟಡಿ ಕೊಡಲೇಬಾರ್ದು ಫಸ್ಟ್ ಆಫ್ ಆಲ್. ಏನಿದೆ, ಯಾಕಂದರೆ ನನ್ನ ವಿರುದ್ಧ ನಾನು ಸಾಕ್ಷಿ ಕೊಡೋದು ನಿಲ್ಲೋದಿಲ್ಲ, ಪೊಲೀಸರ ಮುಂದೆ ಕೊಟ್ಟ ಹೇಳಿಕೆ ನಿಲ್ಲೋದಿಲ್ಲ, ನಾನು ಹೇಳೋದು ಯಾವುದು ಸಾಕ್ಷ್ಯ ಬದ್ಧವಾದ ಸಾಕ್ಷ್ಯ ಅಲ್ಲ. ಹಾಗಿರುವಾಗ ನನ್ನ ಪೊಲೀಸ್ ಕಸ್ಟಡಿಲಿ ಇಟ್ಕೊಂಡು ಮಾಡೋದೇನಿದೆ? ಒಂದೇ ಒಂದು ಕಾರಣಕ್ಕಿದೆ, ನಾನೇನಾದರೂ ಅಪರಾಧಕ್ಕೆ ಬಳಸಿದ ರಿವಾಲ್ವರು, ಚಾಕುನ ಎಲ್ಲಾದರೂ ಬಚ್ಚಿಟ್ಟಿದ್ರೆ ಅಂತ ಬಚ್ಚಿಟ್ಟಿದ್ದನ್ನು ತೆಗ್ಸೋದಕ್ಕೆ, ರಿಕವರಿ ಮಾಡೋಕ್ಕೋಸ್ಕರ ಆವತ್ತು ಆತನ ಕಸ್ಟಡಿಗೆ ತಗೊಳ್ಳೋದು section twenty three seven of Indian Evidence Act ಪ್ರಕಾರ ಕಾನೂನಿದೆ. ಈ ರೀತಿ ಬಚ್ಚಿಟ್ಟಂಥದ್ದು ರಿಕವರಿ ಮಾಡುವ ಮಹಜರ್ಗೆ ಹದಿನೈದು ದಿನ ಕಸ್ಟಡಿ ಬೇಕಾ?
ಆಯಿತು, ಹದಿನೈದು ದಿನ ಕಸ್ಟಡಿ ಇರೋದನ್ನ ಏನು ಮಾಡಿದ್ದಾರೆ ಇವಾಗ? ಈ ಹದಿನೈದು ದಿನ ಫಸ್ಟ್ ಫಿಫ್ಟೀನ್ ಡೇಸ್ ಮಾತ್ರ, ಬಂಧಿಸಲ್ಪಟ್ಟ ಮೊದಲ ಹದಿನೈದು ದಿನ ಮಾತ್ರ ಪೊಲೀಸ್ ಕಸ್ಟಡಿ ಕೊಡಬೇಕು ಅಂತಿತ್ತು. ಯಾಕಂದರೆ ನಿರಂತರವಾಗಿ ಆರೋಪಿಯನ್ನು ಪೊಲೀಸ್ ಭಯದಲ್ಲಿ ಇಡಬಾರ್ದು. ಅವನು because he's an innocent until the guilt is proved. ಆ ಒಬ್ಬ ಇನ್ನೋಸೆಂಟ್ಗೆ ಜೈಲಲ್ಲಿ ಜುಡಿಷಿಯಲ್ ಕಸ್ಟಡಿಲಿ ಇಡಬೇಕೇ ಹೊರತು ಪೊಲೀಸ್ ಭಯದಲ್ಲಿ ಇಡಬಾರ್ದು ಅನ್ನೋಕ್ಕೋಸ್ಕರ ಮಾಡಿದ್ದದು. ಈಗ ಏನು ಮಾಡಿದ್ದಾರೆ, ಈ ಮ ಹದಿನೈದು ದಿನ ಮಾತ್ರ ಪೊಲೀಸ್ ಕಸ್ಟಡಿ ಕೊಡ್ಬೋದು, ಆದರೆ ಅದು ಮೊದಲ ಹದಿನೈದು ದಿನ ಅಲ್ಲ, ತೊಂಬತ್ತು ದಿನಗಳ ಕಾಲ ಚಾರ್ಜ್ ಶೀಟ್ ಹಾಕೋವರೆಗೂ, ತೊಂಬತ್ತು ದಿನ ಅಥವಾ ಅರವತ್ತು ದಿನ ಆಯಾ ಚಾರ್ಜ್ ಶೀಟ್ ಕಾಲದವರೆಗೂ ಯಾವಾಗ ಬೇಕಾದರೆ ತಗೊಳ್ಬೋದು ಅಂತ. ಅಂದರೆ ನಾಳೆ ಚಾರ್ಜ್ ಶೀಟ್ ಹಾಕುವ ಹಿಂದಿನ ದಿನ ಅವ್ನಿಗೆ ಹೋಗಿ ಹೇಳ್ಬೋದು, ನಾಳೆ ಕಸ್ಟಡಿಗೆ ತಗೊಳ್ತೀನಿ ನಿನಗೆ, ಹುಷಾರಲ್ಲಿ ಹೋಗಿ ಏನಾದ್ರು ಹೇಳಿಕೆ ಕೊಟ್ಟರೆ ಕೋರ್ಟಲ್ಲಿ ಅಂತ. ಅಂದರೆ ಅವನು ನನಗೆ ಹೊಡೆದ್ರು ಪೊಲೀಸ್ ಸ್ಟೇಷನಲ್ಲಿ, ನನಗೆ ಬೆದರಿಸಿದ್ರು, ನನಗೆ ಬಲವಂತವಾಗಿ ಹಾಕಿದ್ರು, extra judicial confession is false, ನಾನು ಹಂಗೆ ಹೇಳೇ ಇಲ್ಲ, ನಾನು ರಿಕವರಿ ಮಾಡೇ ಇಲ್ಲ ಅಂತ ಅವನು ಹೇಳೋಕ್ಕೆ ಬರೋದಿಲ್ಲ. ಯಾಕಂದರೆ ಅವನಿಗೆ ಮತ್ತೆ ಕಸ್ಟಡಿಗೆ ತಗೊಂಡು ನನ್ನನ್ನು ತೊಂದರೆಗೆ ಕೊಡ್ತಾರೆ ಅಂತ. ಸೊ ಈ ರೀತಿ ಕಸ್ಟಡಿಗೆ ಕೊಡೋ ವಿಷಯ ಇರ್ಬೋದು. ಮತ್ತು ಈಗ ಕಮ್ಯುನಿಟಿ ಸರ್ವಿಸ್ ಅಂತ ಹೊಸದಾಗಿ ಶಿಕ್ಷೆ ಇದುವರೆಗೂ ಭಾರತದಲ್ಲಿ ಇರಲಿಲ್ಲ. ಡಿಫಾಮೇಷನ್ ಕೇಸ್ ಇರ್ಬೋದು, ರಸ್ತೆಯಲ್ಲಿ ಹೆಂಡ ಕುಡಿದು ಓಲಾಡ್ತಾ ತೊಂದರೆ ಕೊಡೋದು, ಪಬ್ಲಿಕ್ ಸರ್ವೆಂಟ್ಗೆ ಕೆಲಸ ಮಾಡುವಾಗ ತೊಂದರೆ ಕೊಡೋದು, ಇದಕ್ಕೆಲ್ಲ ಇವಾಗ ಹೊಸದಾಗಿ ಒಂದು ಶಿಕ್ಷೆಯನ್ನು ವಿದೇಶದಿಂದ ತಗೊಂಡು ಬಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದು ಕಮ್ಯುನಿಟಿ ಸರ್ವಿಸ್ ಅಂತ. ಕಮ್ಯುನಿಟಿ ಸರ್ವಿಸ್ ಅಂದರೆ ಅವನಿಗೆ ಜೈಲಿಗೆ ಕಳಿಸೋದಿಲ್ಲ, ಜೈಲಿಗೆ ಹೊರೆ ಮಾಡೋದಿಲ್ಲ, ಬದಲಾಗಿ ಅವನಿಗೆ ಕಮ್ಯುನಿಟಿ ಸರ್ವಿಸ್ಗೆ ಕಳಿಸೋದು ಅಂತ. ಈ ಕಮ್ಯುನಿಟಿ ಸರ್ವಿಸ್ ಅಂದರೆ ಏನು ಅಂತ ಯಾವ ಡೆಫಿನೇಷನ್ನು ಇಲ್ಲ, ಯಾರಿಗೂ ಗೊತ್ತಿಲ್ಲ. ಜುಲೈ ಒಂದರಿಂದ ಆಗಲೇ ಈ ಶಿಕ್ಷೆ ವಿಧಿಸುವ ಅಧಿಕಾರ ಜಡ್ಜ್ಗಿದೆ. ಯಾವುದಾದ್ರೂ ಜಡ್ಜ್ ಇವಾಗ ಇವನಿಗೆ ಕಮ್ಯುನಿಟಿ ಸರ್ವಿಸ್ ಅಂದರೆ ಯಾವ ಆಫೀಸರ್ ಕರ್ಕೊಂಡು ಹೋಗ್ಬೇಕು, ಅವ್ನು ಯಾರು ಊಟ ಕೊಡೋರು, ಅವ್ನು ತಿರುಗಿ ಅವ್ನು ಮೊದಲೇ ಅಪರಾಧಿ, ಕಮ್ಯುನಿಟಿ ಸರ್ವಿಸ್ ಅಂತ ಕೊಟ್ಟಾಗ ಆಫೀಸರ್ಗೆ ಕೆನ್ನೆ ಕೊಡಿದ್ರೆ ಅವ್ನು ಯಾರಿಗೆ ಕಂಪ್ಲೇಂಟ್ ಕೊಡಬೇಕು? ಅಥವಾ ಆ ಅಪರಾಧಿಗೆ ಅವನು ಹಿಂಸೆ ಕೊಟ್ಟು ಮನೆ ಕೆಲಸ ಮಾಡಿಸೋದು, ಕಸ ಗಿಸ ಗುಡ್ಸೋದು ಮಾಡಿಸೋದು, ಇವನು ಪರ್ಸನಲ್ ಕೆಲಸ ಮಾಡಿದ್ರೆ ಅವನೆಲ್ಲಿ ಕಂಪ್ಲೇಂಟ್ ಕೊಡಬೇಕು? ಏನೇನೂ ಇಲ್ಲ. ಈಗ ಕಮ್ಯುನಿಟಿ ಸರ್ವಿಸ್ ಅಂದ್ರೇ ಏನು ಅಂತಲೇ ಗೊತ್ತಿಲ್ಲ, ಶಿಕ್ಷೆಯನ್ನು ಜಾರಿಗೆ ತಂದಿದ್ದಾರೆ. ಸೊ ಈ ರೀತಿ ಬಹು ಈ ವಿಷಯಗಳೆಲ್ಲನೂ ನಾವು ಈಗ ಈ ಮತ್ತು ಕೊನೆಯದಾಗಿ ರಾಜ್ಯ ಸರ್ಕಾರಕ್ಕೆ ಅಮೆಂಡ್ ಮಾಡೋ ಅಧಿಕಾರ ಇದೆ, ಅಮೆಂಡ್ ಮಾಡೋ ಅಧಿಕಾರ ಇದೆ. ಆದರೆ ಕನ್ಕರೆಂಟ್ ಲಿಸ್ಟ್ ಆಗಿರೋದ್ರಿಂದ, ಕೇಂದ್ರದ ಕಾಯ್ದೆ ಆಗಿರೋದ್ರಿಂದ ರಾಷ್ಟ್ರಪತಿ ಅನುಮೋದನೆ ತಗೊಳ್ಬೇಕು. ಈ ರಾ ಈ ರಾಜ್ಯ ಸರ್ಕಾರ ಈ ಒಂದು ಅಮೆಂಡ್ಮೆಂಟ್ಗಳನ್ನು ಮಾಡಿ ರಾಷ್ಟ್ರಪತಿ ಅನುಮೋದನೆಗೆ ಕಳಿಸಿ ಅಲ್ಲಿ ಒಪ್ಪಿತ ಆಗಲಿಲ್ಲ ಅಂದರೆ ಅದು ಹೇಗೆ ನ್ಯಾಯಬದ್ಧ ಅಂತ ಸುಪ್ರೀಂ ಕೋರ್ಟಲ್ಲಿ ನಾವು ವಾದಿಸಿ ಮಾಡ್ಬೋದು. ಈ ಸ ರಾಜ್ಯ ಸರ್ಕಾರ ಲಾ ಆ್ಯಂಡ್ ಆರ್ಡರ್ ಸಬ್ಜೆಕ್ಟ್ ಮಾಡಬೇಕಾಗಿರೋದು ಅವರು ತುರ್ತಾಗಿ ಈ ಕಾನೂನಲ್ಲಿ ಅಮೆಂಡ್ ಮಾಡಿರುವ ಕಾನೂನಲ್ಲಿ ನಾಗರಿಕನಿಗೆ ಏನೇನು ಸಮಸ್ಯೆ ಉಂಟಾಗಬಹುದು ಪೊಲೀಸ್ ಸ್ಟೇಷನ್ಗಳೆಲ್ಲ ಸಿವಿಲ್ ಕೇಸ್ಗಳನ್ನು ನಿರ್ಧಾರ ಮಾಡುವಂತಹ ಸ್ಥಳ ಆಗ್ತದೆ. ಹದಿನೈದು ದಿನಗಳ ಹದಿನಾಲ್ಕು ದಿನಗಳ ಕಾಲ ಕ್ರಿಮಿನಲ್ ಕೇಸ, ಸಿವಿಲ್ ಕೇಸ ಅಂತ ನಿರ್ಧಾರ ಮಾಡುವ ಮ್ಯಾಜಿಸ್ಟ್ರೇಟ್ ಪವರ್ನ ಸಬ್ ಇನ್ಸ್ಪೆಕ್ಟರ್ಗೆ ಕೊಟ್ಟಿರುವಂತಹ ಈ ಹೊಸ ಕ್ರಿಮಿನಲ್ ಕಾನೂನನ್ನು ಬದಲಾಯಿಸ್ತಾ ಇದ್ದರೆ ಅತಿ ಶೀಘ್ರದಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಸಿವಿಲ್ ಕೇಸ್ಗಳನ್ನ ಬಗೆಹರಿಸುವಂತಹ ಒಂದು ಕೇಂದ್ರ ಆಗ್ತದೆ. ಒಂದು ಸಲ ಅದು ರೂಢಿಗತ ಆಗೋಯ್ತು ಅಂದರೆ ರಿವರ್ಸ್ ಮಾಡೋಕ್ಕೆ ಭಾಳ ಭಾಳ ಕಷ್ಟ ಆಗ್ತದೆ. ಈಗಾಗಲೇ ಪೊಲೀಸ್ ಸ್ಟೇಷನ್ಗಳಲ್ಲಿ ಜನರಿಗೆ ಸಿವಿಲ್ ಕೇಸ್ಗಳಿಗೆಲ್ಲ ತಲೆ ಹಾಕ್ತಾರೆ ಅಂತ ಇದೆ. ಹಾಗಿರುವಾಗ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡುವ ಅಧಿಕಾರ ಇರೋದು ಮ್ಯಾಜಿಸ್ಟ್ರೇಟ್ರಿಗೆ. ಪ್ರಿಲಿಮಿನರಿ ಎನ್ಕ್ವೈರಿನ ಮಾಡುವಂಥ ಅಧಿಕಾರನ ಪೊಲೀಸರಿಗೆ ಕೊಡೋದಕ್ಕೆ is not a judicial officer, is just an inquiry officer. He can inquire whether my complaint is real or false ಅಂತ ಎನ್ಕ್ವೈರಿ ಮಾಡಿ B report, C report, charge sheet ಯಾವುದೋ ಒಂದು ರಿಪೋರ್ಟ್ ಕೋರ್ಟ್ಗೆ ಹಾಕಬೇಕು. ಕೋರ್ಟ್ ನಿರ್ಧಾರ ಮಾಡಬೇಕು ಇದು ಸುಳ್ಳು ಕಂಪ್ಲೇಂಟೋ ನಿಜ ಕಂಪ್ಲೇಂಟೋ. ಇವ್ರು ಯಾರು ತೀರ್ಮಾನ ಮಾಡೋದಕ್ಕೆ? ಈ ರೀತಿಯ ಕಾನೂನನ್ನು ಮಾಡಿದ್ದಾರೆ. ಈ ಅಧಿಕಾರ ರಾಷ್ಟ್ರದಲ್ಲಿರೋ ಎಲ್ಲ ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿದ್ದಾರೆ. ಕೊನೆಯದಾಗಿ ಯೋಚನೆ ಮಾಡಿ, ಇದುವರೆಗೂ ದೇಶದಲ್ಲಿ ಸಿ ಬಿ ಐನವರು ಬರ್ತಿದ್ರು ಡೆಲ್ಲಿಯಿಂದ ಆನೇಕಲ್ಗೆ ಅರೆಸ್ಟ್ ಮಾಡೋಕ್ಕೆ. ಇನ್ನು ಮೇಲೆ ಯಾವ ಪೊಲೀಸ್ ಸ್ಟೇಷನ್ ಬೇಕಾದ್ರೆ ಬರ್ಬೋದು, ಯಾರು ಬೇಕಾದರೆ ಬರ್ಬೋದು, ಝೀರೋ ಎಫ್ ಐ ಆರ್ ಅಂತ ಹೇಳ್ಬಿಟ್ಟು. ಹೇಗೆ ಜನರನ್ನ ಕಾನೂನು ಸುವ್ಯವಸ್ಥೆಯ ಹೆಸರಲ್ಲಿ ಸದಾ ಒತ್ತಡದಲ್ಲಿ ಎಷ್ಟು ಸಿವಿಲ್ ಕೇಸ್ಗಳು ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಸೈಟ್ಗಳು ತಗೊಳ್ತಾರೆ ಸುತ್ತಮುತ್ತ. ಆ ರಾಜ್ಯದಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಗೊತ್ತಿರೋ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಹಾಕ್ಬಿಟ್ಟು ಡೆವಲಪರ್ ಮೇಲೋ ಅವ್ರ ಮೇಲೋ ಇವ್ರ ಮೇಲೋ ಹಾಕಿದ್ರು, ಅಥವಾ ಯಾರ ಮೇಲೋ ಪರ್ಸ್ನಲ್ ಸಿವಿಲ್ ಕೇಸ್ಗೆ ತಗೊಂಡೋಗಿ ಅಲ್ಲಿ ಹಾಕಿದ್ರು, ಅವನು ಅಲ್ಲಿಗೆ ಬಾ ಪ್ರಿಲಿಮಿನರಿಗೆ ಅಂತ ಕರೆದು ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಹೇಗೆ ಮಾಡ್ತಾರೆ ಗೊತ್ತಲ್ಲ. ಇದಕ್ಕೆಲ್ಲ ಅವಕಾಶ ಆಗ್ತದೆ.
ಅಂದರೆ ಒಕ್ಕೂಟದ ವ್ಯವಸ್ಥೆಗೆ ಮಾರಕನಾ ಸರ್ ಕಾಯ್ದೆಗಳು?
ನನ್ನ ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಒಕ್ಕೂಟದ ವ್ಯವಸ್ಥೆಗೆ ಶಿಥಿಲಗೊಳಿಸುವಂಥ ಕೆಲಸ ಇದು.
ಒಂದೇ ಕಾಯ್ದೆ.
ಒಕ್ಕೂಟ ವ್ಯವಸ್ಥೆಗೆ ಮಾರಕ ಅನ್ನೋದಕ್ಕಿಂತ ಹೆಚ್ಚಾಗಿ ಒಕ್ಕೂಟ ವ್ಯವಸ್ಥೆ ಇದಾಗಲೇ ಶಿಥಿಲ ಆಗ್ತಾ ಇದೆ. ಆ ಶಿಥಿಲತೆಗೆ ಮತ್ತೊಂದು ಮತ್ತೊಂದು ದಾರಿ ಇದು. ಈ ಶಿಥಿಲತೆಗೆ law and order say state subject. ನೀವ್ಯಾರು ನಮ್ಮ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಈ ಥರ ಮಾಡೋದಕ್ಕೆ? Of course it's central act, ಆದರೆ ಅದನ್ನು ಅಮೆಂಡ್ ಮಾಡಿ ನಮಗೆ ಬೇಕಾದಂತೆ ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿ ಯಾವುದು ಅನ್ಯಾಯ ಆಗುತ್ತೆ ನಮ್ಮ ನಮಗೆ ನಮ್ಮ ರಾಜ್ಯಕ್ಕೆ ಅನಿಸುತ್ತೆ ಪೊಲೀಸ್ ಆಫೀಸರ್ಗೆ ಜುಡಿಷಿಯಲ್ ಪವರ್ನ ಕೊಡಬಾರ್ದು.
ಹಾಗಾದ್ರೆ ಸಂವಿಧಾನಬದ್ಧವಾಗಿಲ್ವಾ ಸರ್? ಈಗ ತಂದಿರೋ ಕಾನೂನುಗಳು ಸಂವಿಧಾನಬದ್ಧವಾಗಿಲ್ವಾ ನಿಮ್ಮ ಪ್ರಕಾರ? ದೇಶದ ಏಕ ಏಕ ಕಾನೂನು ಅನ್ನೋ ಪ್ರಸ್ತಾವನೆ.
ಆರ್ಟಿಕಲ್ ಹದಿನಾಲ್ಕು, ಆರ್ಟಿಕಲ್ ಇಪ್ಪತ್ತೊಂದು ಮತ್ತು ಆರ್ಟಿಕಲ್ ನೈನ್ಟೀನ್, ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ತೊಂದರ ಸ್ಪಷ್ಟ ಉಲ್ಲಂಘನೆ. ಇದು ಸ ಅಸಂವಿಧಾನಿಕ ಅಲ್ಲ, ಸ್ಪಷ್ಟ ವಿರುದ್ಧ, ಸಂವಿಧಾನದ ವಿರುದ್ಧ. ಒಬ್ಬ ನಾಗರಿಕನನ್ನು ಕ್ರಿಮಿನಲ್ ಟ್ರಯಲ್ ಹೆಸರಲ್ಲಿ ದೇಶದ ಯಾವ ಮೂಲೆಗಾದರೂ ಕರೀತಾ ಇದ್ದಾರಲ್ಲ, ಇದು ನನ್ನ ರೈಟ್ ಟು ಲೈಫ್ ವಿರುದ್ಧ. ನನಗೆ ರೈಟ್ ಅಂದರೆ ಒಂದು ಯಾವುದೇ ಕ್ರಿಮಿನಲ್ ಟ್ರಯಲ್ಲು ನ್ಯಾಯ ನ್ಯಾಯಯುತವಾಗಿ ನಡಿಬೇಕು. ಇಲ್ಲಿ ಆನೇಕಲ್ಲಲ್ಲಿ ನಡೆದಿದ್ದನ್ನ ಆನೇಕಲ್ ಕೋರ್ಟ್ಗೆ ಹಾಕಬೇಕು, ಆನೇಕಲ್ಲಲ್ಲಿ ನಡೆದಿದ್ದನ್ನು ತೊಗೊಂಡೋಗಿ ರಾಜಸ್ಥಾನಕ್ಕೆ ಬಂದ್ಬಿಡಪ್ಪ ಅಂತಂದರೆ ಹಾಂ ಅದು ಅಸಂವಿಧಾನಿಕ. ಅದು ಒಂದು ವ್ಯವಸ್ಥೆ ಇದೆ, ಯಾವ್ಯಾವ್ದು ಎಲ್ಲೆಲ್ಲಿ ಹಾಕಬೇಕು ಅಂತ. ನಾನು ಹೇಳ್ತಿರೋದು ದೇಶಾದ್ಯಂತ ಎಫ್ ಐ ಆರ್ ಹಾಕೋದು ತಪ್ಪು ಅಂತ ಹೇಳ್ತಿಲ್ಲ. ಅವರಿಗೆ ತನಿಖಾ ಅಧಿಕಾರ ಹದಿನಾಲ್ಕು ದಿನ ಕೊಡೋದು ತಪ್ಪು. ಹದಿನಾಲ್ಕು ದಿನ ನನ್ನ ಅಲ್ಲಿ ಬಾ ಅಂತ ಕರಿಬೋದು, ಅವನಿಗೆ ಬಂಧಿಸೋ ಅಧಿಕಾರ ಕೊಟ್ಟಿರೋದು ತಪ್ಪು. ಹೆಂಗ್ರಿ ಅವ್ರು ತನಿಖೆ ಮಾಡ್ತಾರೆ? ಆನೇಕಲ್ಲಲ್ಲಿ ನಡೆದಿರೋ ಅಪರಾಧನ ಮಿಜೋರಾಂ ಮಣಿಪುರದ ಪೊಲೀಸರು ಹೆಂಗೆ ತನಿಖೆ ಮಾಡ್ತಾರೆ? ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ಆದರೆ ಕಾನೂನು ಹೇಳುತ್ತೆ, ಅಂದರೆ ದುರುಪಯೋಗಕ್ಕೆ ಅವಕಾಶ ಆಗುತ್ತೆ. ಈ ಥರದ ಜನ ಜನರಿಗೆ ಹಾನಿಯಾಗುವಂಥ ಕಾನೂನುಗಳನ್ನು ರಾಜ್ಯ ಸರ್ಕಾರ ತುರ್ತಾಗಿ ಶ್ರೇಷ್ಠವಾದಂಥ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಬೇಕಾದಷ್ಟು supreme court judges, high court judges ಎಲ್ಲ ರಿಟೈರ್ಡ್ ಆದವ್ರು ಕರ್ನಾಟಕದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಅವ್ರ ಅಂಥವ್ರನ್ನೆಲ್ಲ ಕರೆದು ಒಂದು ಸಭೆ ಮಾಡಿ ತಕ್ಷಣ ಏನಿತ್ತು ಕಾನೂನು, ಏನು ಬದಲಾವಣೆ ಆಗಿದೆ, ಇದರಿಂದ ಏನೇನು ಅನ್ಯಾಯ ಆಗ್ಬೋದು ಅಥವಾ ಲಾಭ ಆಗ್ಬೋದು ಅಂತ ಒಂದು ವರದಿ ತಗೊಳ್ಳಿ. ಅವ್ರಿಗೆ ಸರಿ ಅಂತ ಅನಿಸಿದರೆ ಅದ್ರ ಬಗ್ಗೆ ತಿದ್ದುಪಡಿಗಳನ್ನು ಶಿಫಾರಸು ಮಾಡಿ ಕಳಿಸ್ಲಿ. ಕರ್ನಾಟಕ ರಾಜ್ಯ ದೇಶದ ಇತರೆಲ್ಲ ರಾಜ್ಯಗಳಿಗೆ ಮಾದರಿಯಾಗಲಿ. ಬೇರೆ ರಾಜ್ಯಗಳು ಈ ರೀತಿ ಕಾನೂನಾಗಿದೆ ಅನ್ನೋದು ಎಚ್ಚರಗೊಂಡು ಅವರು ಕೂಡ ಅವರ ರಾಜ್ಯಗಳಲ್ಲಿ ಮಾಡುವಂತೆ ಆಗಲಿ ಅಂತೇಳಿ ನಾನು ಆಶಿಸ್ತೀನಿ.
Okay sir, thank you.